ರೀ, ನೀವ್ಯಾವ ಸನಾತನ ಧರ್ಮ ರಕ್ಷಣೆ ಮಾಡ್ತಾ ಇದ್ದೀರಿ ವಕೀಲರೇ? ಸಾವಿರಾರು ವರ್ಷಗಳಿಂದ ರಕ್ಷಣೆ ಮಾಡ್ಕೊಂಡು ಬಂದಂಥವ್ರು ಸಾಧು ಸಂತರು ಅದನ್ನು ಮಾಡ್ತಾ ಇದ್ದಾರೆ. ಅದು ಹಿಂದೂ ಅದ, ಈಗೂ ಅದ, ಮುಂದೂ ಇರ್ತೈತಿ. ಆದರೆ ಸನಾತನ ಧರ್ಮದ ಹೆಸರಿನ ಮೇಲೆ ನೀವು ನಾಗರಿಕರ ಮೇಲೆ ಮಾಡ್ತಕ್ಕಂಥ ದಬ್ಬಾಳಿಕೆ ಸರಿನಾ? ಸನಾತನ ಧರ್ಮ ಇದನ್ನು ಮಾಡಂತ ಹೇಳೈತೆ. ಇವ್ರಿಗೆ ಯಾವ ದೇವ್ರ ಪ್ರೇರಣೆ ಕೊಟ್ಟೈತಿ? ಇವ್ರಿಗೆ ಸೂಗಿ ಅದನ್ನಂತ ಯಾವ ದೇವ್ರ ಪ್ರೇರಣೆ ಕೊಟ್ಟೈತಿ? ಅಲ್ರಿ, ಇವರು ಮನುವಾದಿಗಳು. ಇವರೆಲ್ಲ ಇವರು ಮನುವಾದಿಗಳು. ಇವರು ಮನುಸ್ಮೃತಿಯನ್ನು ಇಟ್ಕೊಂಡು ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಇಟ್ಕೊಂಡು ಹೋಗ್ತಕ್ಕಂಥವ್ರ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದು ಇಡೀ ದೇಶದ ಜನರು ಖಂಡಿಸಬೇಕಾಗೈತಿ. ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಮೇಲೆ ನಂಬಿಕೆ ಇಟ್ಟಂಥವ್ರು ಇವತ್ತೆಲ್ಲರೂ ಬೀದಿಗೆ ಬರಬೇಕಾಗೈತಿ. ಬೀದಿಗೆ ಬಂದು ಹೋರಾಟ ಮಾಡಬೇಕಿಂತವ್ರ ವಿರುದ್ಧ. ಇಂಥ ಎಲ್ಲ ಮನುಸ್ಮೃತಿ ವಿಚಾರಧಾರೆಗಳನ್ನು ಇಟ್ಕೊಂಡು ನೀವು ಸಮಾಜದಲ್ಲಿ ವಿಷಬೀಜವನ್ನು ಬಿತ್ತಿ, ಅದೇ ಏನಾದರೂ ರವಿ ಕಿಶೋರ್ ಅವರು ಆಗದೆ ಬೇರೆ ಅಣ್ಣ ಧರ್ಮೀಯವನ ಒಬ್ಬ ಯಾರಾದರೂ ವಕೀಲರಾಗಿದ್ದರೆ ಇವತ್ತು ದೇಶದ ತುಂಬ ಅಲ್ಲೋಲ ಕಲ್ಲೋಲ ಆಗ್ತಿತ್ತು. ಏನು ನೋಡ್ಬೇಕು, RSSನವ್ರದ್ದು, ಬಜರಂಗದವ್ರದ್ದು, BJP ಅವ್ರದ್ದು ಅಂತ ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ರು. ಈಗ ಎಲ್ಲಿದ್ದೀರಿ RSSನವ್ರು? ಎಲ್ಲಿದ್ದೀರಿ ಬಜರಂಗದವ್ರು? ಎಲ್ಲಿದ್ದೀರಿ BJP ನಾಯಕರು? ಎಲ್ಲಿದ್ದೀರಿ? ಇದನ್ನು ಖಂಡನೆ ಮಾಡಬೇಕಲ್ಲ. ಇಡೀ ದೇಶಕ್ಕೆ ಅಪಮಾನ ಮಾಡಿದ್ದಿದ್ದು ವಿಷಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ವಿಚಾರ. ಇದನ್ನು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಖಂಡನೆ ಮಾಡಬೇಕು. ಇದನ್ನೇ ಕೆಲವರು ಜನ ಹೈಜಾಕ್ ಮಾಡ್ತಾ ಇದ್ದಾರೆ. ಸನಾತನ ಧರ್ಮದ ರಕ್ಷಕರು ಇವರು ಕೂಡ ರವಿಕಿಶೋರ್ ಅವರಂತೆ ಬಿಂಬಿಸುವಂಥ ಒಂದು ದುಷ್ಟಶಕ್ತಿನೂ ಕೂಡ ಐತಿ ಸಮಾಜದಲ್ಲಿ. ಯಾವ ರೀತಿ ಗೋಡ್ಸೆಯವರನ್ನು ಬಿಂಬಿಸಿದ್ರಲ್ಲ, ಗಾಂಧೀಜಿಯವ್ರನ್ನ ಕೊಲೆ ಮಾಡಿದಂಥ ಗೋಡ್ಸೆಯವ್ರನ್ನ, ಅದೇ ರೀತಿ ಇವರನ್ನು ಕೂಡ ಬಿಂಬಿಸುವಂಥ ಒಂದು ದುಷ್ಟಶಕ್ತಿ ಹುಟ್ಕೋತೈತಿ. ಇವರ ಭಾವಚಿತ್ರಗಳನ್ನಿಟ್ಟು ಬೀದಿ ಬೀದಿಯಲ್ಲಿ ಕೂಡ ಮೆರವಣಿಗೆ ಮಾಡ್ತಕ್ಕಂಥ ಜನರು ಹುಡ್ತಾರೆ. ಇದನ್ನು ಅಂದ್ರೆ ಯುವಕರನ್ನು ದಾರಿ ತಪ್ಪಿಸ್ಬೇಕಾಗೈತಿ. ಇವರು ಮಾಡಿದ ಸರಿನ ತಪ್ಪಂತ ಯಾಕಂತಂದ್ರೆ ಮತ್ತಲ್ಲಿ ಏನು ಹೇಳ್ತಾರೆ, ತಾವು ಮಾಡಿದಂಥ ತಪ್ಪನ್ನು ಮುಚ್ಕೊಳ್ಳೋದಕ್ಕಾಗಿ ಸನಾತನ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಐತ್ರಿ ಇದೆಲ್ಲ? ಮತ್ತು ಕೋರ್ಟ್ ಒಳಗೆ ಇವರು ನ್ಯಾಯ ನೀತಿ ಕೊಡ್ತಕ್ಕಂಥ ಕೋರ್ಟಲ್ಲಿ ಇವರು ಧರ್ಮನ ತೊಗೊಂಡು ಬಂದು ಮಾತಾಡ್ತಾರಂತಂದ್ರೆ ಇವ್ರಿಗೇನಾದ್ರು ನಾಚಿಕೆ ಮಾನ ಮರ್ಯಾದೆ ಐತೆ? ಅದಕ್ಕೆ ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಇಡೀ ದೇಶದ ಜನರು ಖಂಡಿಸಬೇಕು, ಬೀದಿಗಿಳಿದು ಹೋರಾಟ ಮಾಡಬೇಕು.